ರವೀಶ್ ಅವರು ಆಗ್ಲೂ ಒಂದು ಪಾಯಿಂಟ್ ಹೇಳಿದ್ರು, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಬದಲಾವಣೆ ಆಗೋದಿಲ್ಲ ಅಂತ. ಯಾವ ರೀತಿಯಾಗಿ ಆ ರೀತಿಯ ಅಭಿಪ್ರಾಯ ಹೇಳೋದಕ್ಕೆ ಯಾವ ವಿಶ್ವಾಸ, ಯಾವ ಭರವಸೆ ಇಟ್ಕೊಂಡು ಹೇಳಿದ್ರಿ, ಯಾಕಾಗಲ್ಲ ಅಂತ?
ಸರ್, ಇದು ತುಂಬ ಸರಳ, ಎಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕದ ರಾಜ್ಯದ ಜನತೆಗೆಲ್ಲರಿಗೂ ಗೊತ್ತು. ಹೆಂಗಿದೆ ಅವ್ರದ್ದು ಅಂದರೆ, you scratch my back, I will scratch your back.
ಹ್ಮ್
ಇವರಿಬ್ಬರು ಎಲ್ಲ ಹೊಂದಾವಣಿಕೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಈಗ ನೋಡಿ, ಇವರು ಎಷ್ಟೇ ಏನೇ ಹೇಳಿ ಜನರಿಗೆ ಸಂಪೂರ್ಣವಾಗಿ ದಾರಿ ತಪ್ಪಿಸೋದು ಅಷ್ಟೇ ಬಿಟ್ಟರೆ ಬೇರೆ ಏನೂ ಮಾಡಲ್ಲ.
ಹ್ಮ್
ಉದಾಹರಣೆ ಹೇಳ್ತೀನಿ, ಇದರಲ್ಲಿ BJP ಪಾತ್ರನೂ ಇದೆ.
ಹ್ಮ್
ಯಾಕೆ ಅಂತ ಹೇಳ್ತೀನಿ, BJP ಇಲ್ಲ ಹೇಳ್ತೀನಿ,
ಸರ್, ಬಿಜೆಪಿ ಪಾತ್ರ ಏನು ಸ್ವಾಮಿ?
ಹ್ಮ್ ಹ್ಮ್
ದಯವಿಟ್ಟು ಕೇಳಿ ಹೇಳ್ತೀನಿ. ಹೆಂಗೆ ಅಂದರೆ, ಅಲ್ಲಲ್ಲ ಗೀರಿ ಹೇಳ್ತೀನಿ, ಇವರು ರಾಜಕೀಯದಲ್ಲಿ ಏನು ಗೊತ್ತಾ, ಸುಮ್ಮನೆ ಅಷ್ಟೇ ಹೇಳೋದು.
ಸರ್, ಅಲ್ಲ ಅವ್ರನ್ನ ಇದಕ್ಕೆ ಬಿಜೆಪಿಗೆ ನಮ್ಗೆ ಅವರಿಗೆ ಏನ್ ಸಂಬಂಧ ಸರ್?
ಇವು ಎರಡು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಅಷ್ಟೇ.
ಸರ್, ಅದು ನೀವು ಮತ್ತೆ ಕಾಂಗ್ರೆಸ್ನವರು, ನೀವು ಮತ್ತೆ ಇದು ಒಡಂಬಡಿಕೆ ಹಂಗಿತ್ತು ಬಿಟ್ರೆ ನಮ್ದೇನ್ ನಾಣ್ಯ ಏನೂ ಇಲ್ಲ
ಅವ್ರಿಗೆ ಇವ್ರಿಗೆ ಇಲ್ಲ ಇಲ್ಲ ಇಲ್ಲ, ನಾನು ನೀವು ಮಾತಾಡ್ಬೇಕಾದ್ರೆ ಸುಮ್ಮನೆ ಸೈಲೆಂಟಾಗಿ ಕೇಳಿಸ್ತಾ ಇದೆ. ನೀವು ಹೆಂಗೆ ಗೊತ್ತಾ, ಇವತ್ತು ಕರ್ನಾಟಕ ರಾಜ್ಯದ BJP ಮನೆಯೊಂದು ಮೂರು ಬಾಗಿಲಾಗಿದೆ ಸರ್.
ಹ್ಮ್
ಯಾವುದೇ ಹೋರಾಟ ಇರಿ, ದಯವಿಟ್ಟು ಪ್ಲೀಸ್, ದಯವಿಟ್ಟು ಸುಮ್ಮನೆ ಕೂತ್ಕೊಳ್ಳಿ.
ಸರ್. ಸರ್, ಆಡಳಿತಾರೂಢ ಪಕ್ಷ ಇರೋದು ಕಾಂಗ್ರೆಸ್ ಸ್ವಾಮಿ.
ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡೇ ಇಲ್ಲ, ದಯವಿಟ್ಟು ಕೇಳಿಸ್ಕೊಳ್ಳೋ ಶಕ್ತಿ ಇಟ್ಕೊಳ್ಳಿ.
ಹ್ಮ್
ಯಾಕೆಂದ್ರೆ ಯಾವುದೇ ಹೋರಾಟನ ಏನಿಲ್ಲ, ನಿಮ್ಗೆ ತಪ್ಪು ಮಾಹಿತಿ ಅನ್ಬೋದು ಅಷ್ಟೇ.
ಆಯ್ತು, ನೀವು ಹೇಳೋ ರೀತಿ ತಪ್ಪು ಮಾಹಿತಿ ಹೋಗ್ಬಾರ್ದು. ಒಂದು ನಾಣ್ಯದ ಎರಡು, ನಾವು ವಿರೋಧ ಪಕ್ಷವಾಗಿ ಯಾಕೆ ಇರ್ತಿದ್ವಿ ಹಾಗಾದ್ರೆ?
ಜನ ಹೇಳೋದು ಕೇಳಿಸ್ಕೊಳ್ಳಿ. ನೀವು ಯಾಕೆ ಮಧ್ಯದಲ್ಲಿ ನನಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ? ನೀವು ಮಾತಾಡ್ಬೇಕಾದ್ರೆ ನಾನು
ಓಕೆ
ಆಯ್ತು, ಹೇಳಿ ಹೇಳಿ.
ಡಿಸ್ಟರ್ಬ್ ಮಾಡೋದಾ ಸರ್?
ಶರತ್ ಸರ್, ಇರಿ ಒಂದು ನಿಮಿಷ.
BJP ಒಂದು ದಿನಕ್ಕೂ ಇರ್ಲಿ ಇಲ್ಲ ಅಲ್ಲಿ ಸರ್,
ಅಲ್ಲ, ಬಿಜೆಪಿ ಅಧಿಕಾರದಲ್ಲಿ ಇಲ್ಲ ಸರ್, ವಿರೋಧ
ವಿರೋಧ
ಮತ್ತೆ ಹೆಂಗೆ
ಪಕ್ಷವನ್ನ ಕೇಳಿ ಏನು ಉಪಯೋಗ?
ಪಕ್ಷದಾಗಿದ್ದೀವಿ ಸ್ವಾಮಿ.
ಸರ್ ಅಧಿಕಾರದಲ್ಲಿ ಇಲ್ಲ ಅಂದ್ರೆ? ಇರಿ, ದಯವಿಟ್ಟು ಕೇಳಿಸ್ಕೊಳ್ಳಿ,
ಕಾಂಗ್ರೆಸ್ ಪಕ್ಷ ಈಗ ಜವಾಬ್ದಾರಿ ಇದೆ,
ಆಯ್ತು, ನೀವು ಏನ್ ಮಾಡಿದೀರಾ?
ನಾನು ಹೇಳ್ತೀನಿ ಎರಡು.
ಹೋರಾಟ ಮಾಡಿದೀರಾ
ಉತ್ತರ ಕೊಡ್ಬೇಕಿರೋದು ಕಾಂಗ್ರೆಸ್.
ಈಗ ನನ್ನ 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 ಹೇಳಿಕೆ ಹೇಳ್ಬೇಕೇ ಹೊರತು ನಾನು ಇನ್ನೊಬ್ಬರ ಹೇಳಿಕೆ ಹೇಳೋಕ್ಕಾಗಲ್ಲ.
ಓಕೆ, ಆಯ್ತು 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 ಆಯ್ತು, ನೀವು ಹೇಳಿ ಆಯ್ತು
ಏನಂದ್ರೆ, ಅಧಿಕಾರದಲ್ಲಿಲ್ಲ ಅಂದ್ರೆ ವಿರೋಧ ಪಕ್ಷದ ನಾಯಕರಂದ್ರೆ ಅದು ಅಧಿಕಾರ ಅಲ್ವಾ?
ಆಯ್ತು, ತಗೊಳ್ಳಿ ಸರ್, ಮಾತಾಡಿ, ಆಯ್ತು.
ಅಧಿಕಾರ ಅಲ್ವಾ? ಯಾವ ಹೋರಾಟ ಮಾಡಿದ್ದಾರೆ ಇವರು?
ಅದು ಸಾಂವಿಧಾನಿಕ ಹುದ್ದೆ ಅಲ್ವಾ
ಯಾವ ಹೋರಾಟ ಮಾಡಿದ್ದಾರೆ ಹೇಳಿ?
ಓಕೆ, ಆಯ್ತು. ಹ್ಮ್
ಇರಿ, ಯಾವುದೋ ಒಂದು ಈಗ ಮೊನ್ನೆ ಇದಾಯ್ತಲ್ಲ ಗಲಾಟೆ, ಅದು ಮದ್ದೂರಲ್ಲೇನೋ ಗಣೇಶನ ಗಲಾಟೆ ಆಯ್ತಲ್ಲ, ಎರಡು ತಂಡವಾಗಿ ಒಬ್ಬೊಬ್ರು ಒಂದೊಂದು ಕಡೆ ಹೋಗಿ ಗಲಾಟೆ ಹೋರಾಟ ಮಾಡಿರೋದು.
ಹ್ಮ್ ಹ್ಮ್ ಹ್ಮ್
ಸರ್?
ಮೂಡ
ಒಬ್ರು ಭಾಷಣ ಮಾಡುವಾಗ ಅವ್ರಿಗೂ
ಸ್ಟ್ರಾಟರ್ಜಿ ಅದು.
ಇರಿ ಮೂಡ ಒಂದು ಹಗರಣದಲ್ಲಿ, ಮೂಡ ಹಗರಣದಲ್ಲಿ ಹೋಗಿದ್ದು ಪ್ರತಾಪ್ ಸಿಂಹ ಅವರು ಮತ್ತೆ ಯತ್ನಾಳ್ ಅವ್ರು ಫಸ್ಟ್,
ಇನ್ನೊಬ್ರು ಬರಲ್ಲ, ಒಬ್ರು ಭಾಷಣ ಮಾಡಿ ಹೋದ ನಂತರ ಇನ್ನೊಬ್ರು ಬರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಇವ್ರು ಹೋದ್ರು. ಇವರಲ್ಲಿ ಏನ್ ಗೊತ್ತಾ, ಒಗ್ಗಟ್ಟಿಲ್ಲ.
ಹ್ಮ್
ಸರ್?
ಎರಡು ಚಿತ್ರ ಎರಡು ಭೇದ ಭಾವ.
ನೀವೇ ಹೇಳ್ಬೇಕಷ್ಟೇ, ನಮ್ಮಲ್ಲಿ ಒಗ್ಗಟ್ಟಿದೆ
ಏನ್ ಗೊತ್ತಾ, ಒಂದು ಬಣ ಒಳಗಡೆಯಿಂದ ಸಿದ್ದರಾಮಯ್ಯ ಸಪೋರ್ಟು, ಇನ್ನೊಂದು ಬಣ ಒಳಗಡೆಯಿಂದ DK Shivakumar support.
sir. ಸುಮ್ಮನೆ ತಪ್ಪು ಮಾಹಿತಿಯನ್ನ ಕೊಡ್ಬೇಡಿ sir.
ಇಂಡೈರೆಕ್ಟ್ ಆಗಿ ಇವ್ರೇನ್ ಗೊತ್ತಾ, ಯಾರನ್ನ ಅಧಿಕಾರದಲ್ಲಿ ಇವರು ಕೆಲಸಗಳು ಮಾಡ್ಕೊಂಡು
Sir
ಅದು ಬಿಜೆಪಿ ಉಚ್ಚಾಟಿತ ನಾಯಕರು ಬಂದಾಗ ಮದ್ದೂರ್ ತುಂಬಾ ಜನ ಸೇರ್ತಾರೆ, ಬಿಜೆಪಿ ನಾಯಕರು ಹೋದಾಗ ಅಷ್ಟು ಜನ ಇರಲ್ಲ ಸರ್ ಮದ್ದೂರಲ್ಲಿ.
ಆರಾಮಾಗಿರ್ತಾರೆ. ಕರ್ನಾಟಕದ ರಾಜ್ಯದ ಜನತೆಯ ಬಗ್ಗೆ ಇವರಿಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಎರಡೂ ರಾಷ್ಟ್ರೀಯ ಪಕ್ಷಗಳು ಜನರಿಗೆ ಉಂಡೆ ನಾಮ ಆಗ್ತಾ ಇದಾವೆ.
sir
ಹ್ಮ್
ಯಾವುದೇ ಕಾರಣಕ್ಕೂ ಇನ್ನು ಎರಡಲ್ಲ 3 ವರ್ಷ ಏನು 5 ವರ್ಷ ಏನು ಸರ್ಕಾರ ಐತೆ, ಯಾವ ಬದಲಾವಣೆನೂ ಆಗಲ್ಲ ಸರ್.
ಹ್ಮ್
ಇವರು ಬರೀ ದಾರಿ ತಪ್ಪಿಸೋದು, ದಿಕ್ಸಪ್ಸೋದು ಅಷ್ಟೇ.
ಹ್ಮ್
ಉದಾಹರಣೆಗೆ ಇವ್ರು ಹೇಳಿರಲ್ಲ, ಬೆಂಗಳೂರಲ್ಲಿ ರಸ್ತೆ ಗುಂಡಿ ಮುಚ್ಚೋದಕ್ಕೆ ಇವ್ರು ಯಾರು ಹೋರಾಟ ಮಾಡಿಲ್ಲ.
ಹ್ಮ್
BJP ಅವರು ಸುಮ್ಮನೆ ಕಾಟಾಚಾರಕ್ಕೆ ಹೋರಾಟ ಮಾಡಿದ್ದಾರೆ.
ಹ್ಮ್
ಡೆಲ್ಲಿನಲ್ಲಿ ಈಗ ನಮ್ಮದು ಸರ್ಕಾರ ಹೋದ್ಮೇಲೆ ಇವ್ರ ಸರ್ಕಾರನೇ ಬಂದಿದೆ.
ಹ್ಮ್
ಡೆಲ್ಲಿನಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಹದಗೆಟ್ಟಿದೆ, ಎಲೆಕ್ಟ್ರಿಸಿಟಿ ಬಿಲ್ ಕಂಟಿನ್ಯೂಸ್ ಫ್ರೀಕ್ವೆಂಟ್ ಕಟ್ ಆಗ್ತಾ ಇದೆ, ರೋಡೆಲ್ಲ ಬೆಂಗಳೂರು ಮಾತ್ರ ಹೇಳ್ತಾರೆ ಇವರು.
ಆಯ್ತು, ನಾವು ಕರ್ನಾಟಕದ ಬಗ್ಗೆ ಮಾತಾಡೋದು ತಿಮ್ಮೇಗೌಡ ಸರ್.
ಅಂದ್ರೆ ಇವರಿಬ್ರು ಹೊಂದಾವಣಿಕೆ ರಾಜಕಾರಣ
ಓಕೆ
sir,
okay ಓಕೆ,
ಮಾಡ್ತಾ ಇದ್ದಾರೆ.
ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ
ಹೊಂದಾವಣಿಕೆ ರಾಜಕಾರಣ ಮಾಡಿಕೊಂಡು ಕರ್ನಾಟಕ ಜನತೆಗೆ ಉಂಡೆ ಯಾಮಾರಿಸ್ತಾ ಇದ್ದಾರೆ.
ಆಯ್ತು, ನೀವು ಕೊಡ್ತೀನಿ, ಆಯ್ತು, ಕೊಡ್ತೀನಿ. ಓಕೆ, ಆಯ್ತು ಶರತ್ ಸರ್.
ಅಭಿವೃದ್ಧಿ ಕುಂಠಿತ ಆಗಿದೆ. ಅದಕ್ಕೆ ಎರಡೂ ಪಕ್ಷಗಳು ಸರಿಸಮಾನ ಅರ್ಹರಾಗಿದ್ದಾರೆ.
ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ಟೈಮ್ ಇಲ್ಲ,
ಅದೇ ಡೆಲ್ಲಿ ರಸ್ತೆ ಬಗ್ಗೆ ಒಂದು ವಿಡಿಯೋ
ಒಂದೇ ಸೆಕೆಂಡ್
ಆಯ್ತು, ಓಕೆ ಓಕೆ ಓಕೆ, ಅವ್ರ ಟೈಮ್
ವೈರಲ್ ಆಗ್ತಾ ಇದೆ ನೋಡಿದಾರಾ? ಮಾಹಿತಿ ಇದೆಯಾ?
ಸರ್, ಅದೇ ನೋಡಿ, ಅವರು ಕೆಲವೊಂದು ಇದಕ್ಕೆ ನಾನು ಆನ್ಸರ್ ಮಾಡ್ತೀನಿ.
ಕೊಡಿ, ಅವ್ರ ಟೈಮ್ ಕೊಡಿ. ಓಕೆ. ಹ್ಮ್
ವಿರೋಧ ಪಕ್ಷವಾಗಿ ಯಾವುದು ಹೋರಾಟ ಮಾಡಲಿಲ್ಲ, ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾರಲ್ವಾ?
ಹ್ಮ್ ಹ್ಮ್
ಹಾಗಾದ್ರೆ ಮೂಡ ಹಗರಣ ಆದಾಗ ಯಾರು ಪಾದಯಾತ್ರೆ ಮಾಡಿದ್ದು?
ವಕಾಫ್ ತಗೊಬಂದ್ಬಿಟ್ಟು ಅರ್ಧಕ್ಕೆ ಬಿಟ್ಬಿಟ್ಟು
ಒಂದೇ ಸೆಕೆಂಡ್,
ಒಂದ್ ನಿಮಿಷ, ಒಂದ್ ನಿಮಿಷ.
ಹೋಗ್ಬಿಟ್ರಲ್ಲ, ವಕಾಫ್ ತಗೊಬಂದ್ಬಿಟ್ಟು.
ವಕಫ್ ಸಂಬಂಧಪಟ್ಟಂತೆ ಒಂದೇ ಸೆಕೆಂಡ್, ವಕಫ್ ಅಂತ ಹೇಳಿ ಒಂದು ಕಾಯ್ದೆ ತಂದ್ರಲ್ಲ, ರೈತರ ಜಮೀನುಗಳನ್ನ ನುಂಗ್ ಹಾಕೋ ಪ್ರಯತ್ನ ಮಾಡಿದ್ರಲ್ಲ ವಕಫ್ ಕಾಯ್ದೆಯಲ್ಲಿ,
ಈಗ ನೋಡಿ ಸರ್, ನೀವು ಮಾತಾಡುವಾಗ ಇವ್ರು ಸೈಲೆಂಟ್ ಆಗಿದ್ರೆ ಕೇಳಿ ಈಗ.
ಡೆಲ್ಲಿನಲ್ಲಿ 1.5 ವರ್ಷ ರೈತರು ಬೀದಿ ಕುತ್ಕೊಂಡಿದ್ದಾಗ ಎಲ್ರಿ ಏನ್ರಿ ಮಾಡ್ತಾ ಇತ್ತು ನಿಮ್ ಸರ್ಕಾರ?
ಅವಾಗ ಯಾರು ಹೋರಾಟ ಮಾಡಿದ್ರು? ವಾಲ್ಮೀಕಿ ಹಗರಣ ಯಾರು ಮಾಡಿದ್ರು?
1.5 ವರ್ಷ ಬೀದಿನಲ್ಲಿ ಕುತ್ಕೊಂಡು ರೈತರನ್ನ ಅನ್ನ ಕೂಡ ರೈತರನ್ನ ತಗೊಬಂದು ರೋಡಲ್ಲಿ ಮಲಗಿಸಿದಂತ ಭ್ರಷ್ಟ ಬಿಜೆಪಿ ಸರ್ಕಾರ ನಿಮ್ದು, ಮಾನ ಮರ್ಯಾದೆ ಇಲ್ಲ ಸರ್ಕಾರ ನಿಮ್ದು.
ರೋಡ್ ಸಮಸ್ಯೆ ಆದಾಗ, ನೀರ್ ಸಮಸ್ಯೆ ಆದಾಗ, ಈಗ ಬೆಲೆ ಸಮಸ್ಯೆ ಆದಾಗ ಯಾರು ಮಾಡಿದ್ರು? ನೀವು ಆಕ್ಸಿಡೆಂಟಲ್ ಡೆಲ್ಲಿಯಲ್ಲಿ ಆಕ್ಸಿಡೆಂಟಲ್ ಚೀಫ್ ಮಿನಿಸ್ಟರ್ ಆದವರು
ಬಿಜೆಪಿ ಇವತ್ತು ರೋಡ್ ತಗೊಂಡ್ಬಿಟ್ರು
ಹ್ಮ್
ಅವರು, ನಿಮ್ಗೆ ಯಾವ್ದೇ ಯೋಗ್ಯತೆನೇ ಇಲ್ಲ.
ರೈತರನ್ನ. ಇವತ್ತು ಮಾತಾಡ್ತಾ ಇದ್ದೀರಾ ರೈತರ ಪರವಾಗಿ.
ನೀವು ಜೈಲಲ್ಲಿ ಕುತ್ಕೊಂಡೆ ಭ್ರಷ್ಟಾಚಾರ ಮಾಡಿದವರು, ನಿಮ್ಗೆ ಯಾವ ಯೋಗ್ಯತೆನೇ ಇಲ್ಲ ಅಂತ ಹೇಳ್ತೀನಿ.
ಎಷ್ಟು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡ್ರು, ರೈತರು ಸಿಟಿ ಬರಬಾರ್ದು ಅಂತ ನೀವು ರೋಡ್ನ ಬ್ಲಾಕ್ ಮಾಡಿದಂತ ಭ್ರಷ್ಟ ಬಿಜೆಪಿ ಸರ್ಕಾರ ನಿಮ್ದು.
ನೀವು ಒಂದು ಹೋರಾಟ ಮಾಡಿದ್ರೇನ್ರಿ ಸ್ವಾಮಿ? ನೀವು ಆಯ್ತು, ನೀವು ಒಂದೇ ಒಂದು ಹೋರಾಟ ಮಾಡಿದ್ರ ಸ್ವಾಮಿ? ಇವತ್ತಿಗೂ ಒಂದೊಂದು ಹೋರಾಟ ಇಲ್ಲ
ಅದೇ ಬಿಜೆಪಿ
ಹೋರಾಟ ಮಾಡಕ್ಕೆ ಎಲ್ಬಿಟ್ಟಿದ್ದೀರಾ
ನಿಮ್ಗೆ. ನಿಮ್ಗೆ
ಜೈಲ್ಗೆ ಹೋಗ್ತಾರೆ
ನೀವು?
ಮಾತಾಡೋ ನೈತಿಕತೆನೇ
ಕರ್ನಾಟಕದಲ್ಲಿ.
ಇರೋ ಬರ ಎಲ್ಲ
ಇಲ್ಲ.
ಅದೇ ರೈತರಿಗೆ ಗುಡ್
ಬಿಜೆಪಿ ಬಗ್ಗೆ ನೈತಿಕತೆ ಹೋಗಿ
ಸ್ವಾತಂತ್ರ್ಯ ಸಂಸ್ಥೆಗಳನ್ನ
ಬಿಜೆಪಿ
ಆಯ್ತು,
ದುರ್ಬಳಕೆ ಮಾಡ್ಕೊಂಡು,
ಮುಖ್ಯಮಂತ್ರಿಗಳು ಕರ್ನಾಟಕದಲ್ಲಿ.
ಓಕೆ ರವೀಶ್ ಅವರೇ, ಆಯ್ತು,
ಸ್ವತಂತ್ರ ಸಂಸ್ಥೆಗಳ ದುರ್ಬಳಕೆ ಮಾಡ್ಕೊಂಡು, ED CBI ಎಲ್ಲ ದುರ್ಬಳಕೆ ಮಾಡ್ಕೊಂಡಿರೋಂತ ಒಂದು ಇವತ್ತು
ಕಾಂಗ್ರೆಸ್ ಮತ್ತೆ ಆಪ್ ಅವರನ್ನು ಬಿಟ್ರೆ ಬಿಜೆಪಿ, ನೀವು ಬಿಜೆಪಿ ದುರ್ಬಳಕೆ ನೀವು
ಓಕೆ
ನಿಮ್ಮ ರಾಷ್ಟ್ರ ಕೇಂದ್ರದಲ್ಲಿರ್ತಕ್ಕಂಥ ನಾಯಕರ ಮೇಲೆ
ಮಾಡ್ತಿರೋದು. ಆ ಗಾಜಿನ ಮನೆಗೆ ಸಾವಿರಾರು ಕೋಟಿಗಳ ಬಿಲ್ ಹಾಕಿ ಜನರ ದುಡ್ಡನ್ನ ಲೂಟಿ ಹೊಡೆದಿದ್ದೀರ ಡೆಲ್ಲಿಯಲ್ಲಿ, ಅವ್ರು ಚೀಮಾರಿ ಹಾಕಿದ್ದಾರೆ.
ಓಕೆ, ಆಯ್ತು ಆಯ್ತು.
ಹಾಗಾಗಿ ನೀವು ಒಂದು ಸೀಟನ್ನು ಕೂಡ ಬರ್ಲಿಕ್ಕೆ
ನಿಮ್ಮ ಒಂದು
ಕರ್ನಾಟಕದ ವಿಚಾರ ಮಾತಾಡಿ,
ಆಗ್ಲಿಲ್ಲ.
ಕುತಂತ್ರದಿಂದ ಮಾತ್ರ ಆಗಿರೋದು ಅಷ್ಟೇ ಬಿಟ್ರೆ
ಕರ್ನಾಟಕದ ವಿಚಾರ ವಿಷಯಾಂತರ ಆಗ್ತಾ ಇದೆ.
ನೀವು ನೋಡಿ, ನಾನ್ ಹೇಳ್ತಿರೋದು ಅದೇ, ಇಷ್ಟೆಲ್ಲ ಹೋರಾಟ
ತಿಮ್ಮೇಗೌಡ ಸರ್, ಆಯ್ತು, ಓಕೆ, ಟೈಮ್ ಆಯ್ತು ಸರ್. ತಿಮ್ಮೇಗೌಡ ಸರ್,
ನೋಡಿ ಸರ್,
ಮಾಡಿರೋದಾದ್ರೆ ಯಾರು ಆಪ್ನವ್ರು ಮಾಡಿದ್ರ?
ಓಕೆ, ಆಯ್ತು ಆಯ್ತು, ತಗೊಳ್ಳಿ
ಒಂದು ನಾನು ಕ್ಲಾರಿಟಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಕಾರಣಕ್ಕೂ ಸನ್ಮಾನ್ಯ
ಆಪ್ ಅವ್ರಿಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು
ಒಂದ್ ನಿಮಿಷ. ಆಯ್ತು
ಸನ್ಮಾನ್ಯ ಸನ್ಮಾನ್ಯ
ಮಾಡಿದ್ದಾರೆ. ಆಪ್ ಅವ್ರನ್ನ
ರವೀಶ್ ಸರ್, ಆಯ್ತು
ಸಿದ್ದರಾಮಯ್ಯನವರು
ಕುತಂತ್ರ ತಂತ್ರದಿಂದ ಜೈಲಿಗೆ ಕಳಿಸಿದಂತವ್ರು ಯಾರು ಅಂತ ಗೊತ್ತು.
ಆಯ್ತು ರವೀಶ್ ಅವರೇ, ಆಯ್ತು ಆಯ್ತು ಸರ್,
ಒಂದೇ ಒಂದು ಸಾಕ್ಷಿ ಗುಡ್ಡ ಸಿಕ್ಕಿಲ್ಲ ನಿಮ್ಗೆ.
ಆಯ್ತು, ಓಕೆ ಓಕೆ, ಟೈಮ್ ಆಯ್ತು,
ಆಪ್ ಅವರು ಯಾವ ಅಪರಾಧದಲ್ಲಿ ಭಾಗಿಯಾದಾರೆ
ನೋಡಿ
ಆಯ್ತು,
ಅಂತ ಹೇಳಕ್ ಇದುವರೆಗೂ ನಿಮ್ಗೆ
ಅದಕ್ಕೆ ಅಲ್ವಾ ಸರ್ ಜೈಲಲ್ಲಿ
ಓಕೆ, ಟೈಮ್ ಆಯ್ತು
ಯೋಗ್ಯತೆ ಇಲ್ಲ. ಆಪ್ ಅವರಲ್ಲಿ
ಭ್ರಷ್ಟಾಚಾರ ಮಾಡಿದ್ರು
ರವೀಶ್ ಸರ್,
ಯಾವ ಭ್ರಷ್ಟಾಚಾರ
ಸ್ವಾಮಿ ನೀವು.
ಆಯ್ತು ಆಯ್ತು, ಓಕೆ,
5 ಪೈಸಾ ಸಿಕ್ಕಿಲ್ಲ ಆಪ್ ಅವ್ರ ಮನೆಗಳಲ್ಲಿ.
ಆಯ್ತು
ಹೆಂಗೆ ನೀವು ಅವ್ರನ್ನ ಸುಮ್ಮನೆ
ಆಯ್ತು ಸರ್, ಆಯ್ತು,
ಆಯ್ತು, ಹಾಗಾದ್ರೆ ಅಲ್ಲ, ನೀವು
1-1.5 ವರ್ಷ ಜೈಲಲ್ಲಿ ಇಟ್ಬಿಟ್ಟು
ಓಕೆ
ಹಗರಣದಲ್ಲಿ ಯಾಕೆ
ಜನರಿಗೆ
ಓಕೆ
ಸಿಕ್ಕಾಕೊಂಡ್ರಿ?
ಮಂಕುಬೂದಿ ಎರಚಿ ಜನರನ್ನ ಯಾಮಾರಿಸಿ ಇವತ್ತು
ಸರ್
ಓಕೆ, ಆಯ್ತು ಸರ್,
ಅಂಧಕಾರದಲ್ಲಿ ಇಟ್ಟಿದ್ದೀರಾ.
ಕಾನೂನಲ್ಲಿ ನೀವು ಯಾಕೆ ಸಿಕ್ಕಾಕೊಂಡ್ರಿ ಕಾನೂನು ಇದರಲ್ಲಿ?
ಆಯ್ತು ಈ ಸರ್, ಆಯ್ತು, ವಿಷಯಾಂತರ ಆಗೋದ್ ಬೇಡ, ಆಯ್ತು, ಮಾತಾಡೋಣ,
ಸರ್ ಒಂದು ನೋಡಿ, ಒಂದು
ವಿಷಾಂತರ ಆಗಿದೆಯಲ್ಲ ಇಲ್ಲಿ ಅಭಿವೃದ್ಧಿ,
ಆಯ್ತು, ತಗೊಳ್ಳಿ.
ಕ್ಲಾರಿಟಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಯಾವುದೇ ಕಾರಣಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಡಲ್ಲ.
ಹ್ಮ್ ಓಕೆ,
ಯಾಕೆ ಅಂತಂದ್ರೆ ಅವರು ಅದೇ
ಅದನ್ನೇ ನಾವು ಹೇಳ್ತಾ ಬರ್ತಾ ಇರೋದು.
ಆಯ್ತು ಆಯ್ತು, ಅವ್ರು
ಅವರು
ಯಾದಕ್ಕೆ ಅಂದ್ರೆ ಅಲ್ಲ,
ಮಾತಾಡ್ಲಿ.
ಯಾವುದೇ ಕಾರಣಕ್ಕೂ ಅಧಿಕಾರ ಕೊಡಲ್ಲ.
ಯಾದಕ್ಕೆ ಅಂತಂದ್ರೆ ಅವರು ಅಧಿಕಾರವನ್ನು ಯಾವ ರೀತಿ ತಗೋಬೇಕು, ನಾನು ಏನು ಮಾಡಬೇಕು ಅಂತೇಳಿ ಅದರಲ್ಲಿ ರಾಜಕೀಯವಾಗಿ ಚಾಣಾಕ್ಷರಿದ್ದಾರೆ.
ಇವರು.
ಹ್ಮ್
ಮುಂದೆ ಈ 2 ವರ್ಷದ ಹಿಂದೆ ನೋಡ್ತಾ ಬಂದ್ವಿ, ಅವ್ರ ಆಪ್ತರ ಮುಖಾಂತರ ಹೇಳಿಸೋದು, ಕಡೆಗೆ ಯಾವ್ದು ಬಗ್ಗೆ ಇಲ್ಲ ಅಂದ್ರೆ ಅವರೇ ಮುಖಾಂತರ ಹೇಳಿಸೋದು.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಸನ್ಮಾನ್ಯ DK Shivakumar ಅವರು ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಡೆಲ್ಲಿಗೆ ಹೋದಾಗ ಏನ್ ನಡೀತು, ಮೀಟಿಂಗ್ ಇಂದ ಈಚೆ ಬಂದ ತಕ್ಷಣ ಮತ್ತೆ ಆ ಸ್ಟೇಟ್ಮೆಂಟ್ ಕೊಟ್ಟು ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ.
ಹ್ಮ್ ಹ್ಮ್
ಇದೆಲ್ಲ ಇರಬೇಕಾದಾಗ ಸನ್ಮಾನ್ಯ DK Shivakumar ಅವರು ಹೀಗೆ ನೋಡ್ತಾ ಇರಬೇಕಾಗುತ್ತೆ.
ಹ್ಮ್
ಇವ್ರು ಈಗ ಆಪ್ತರ ಮುಖಾಂತರ ಹೇಳಿಸ್ತಿದ್ದಾರೆ, ಇದೆಲ್ಲ ಬೇಡ ಸ್ವಾಮಿ, ನೀವೇನಾದ್ರೂ ಮಾಡ್ಕೊಳ್ಳಿ.
ಹ್ಮ್ ಹ್ಮ್
ಆದ್ರೆ ಒಂದು ಏನಪ್ಪಾ ಅಂತಂದ್ರೆ ಸನ್ಮಾನ್ಯ DK Shivakumar ಅವರು ಅವರ ಪಕ್ಷದ ವಕ್ತಾರ ಹೇಳಿದಾಗೆ, ನಾನು ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷನಾಗಿದ್ದೇನೆ, ಹಿಂದೆ ಇದ್ದವರು ಕೂಡ ನಾನೇ ಇದ್ದ ಅಧ್ಯಕ್ಷರಾಗಿದ್ದಂಥವರೇ ಮುಖ್ಯಮಂತ್ರಿ ಆಗಿದ್ದದ್ದು ವಾಡಿಕೆ, ದಯವಿಟ್ಟು ನನಗೆ ಈ ಸಾರಿ ಬೆಂಬಲಿಸಿ ಅಂತೇಳಿ ಎಲ್ಲ ಕಡೆ ಪ್ರಚಾರ ಮಾಡಿ ಅದರಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದು ಅವ್ರಿಗೆ ಮುಖ್ಯಮಂತ್ರಿ ಆಗ್ತಾರೆ ಅಂತ ಅಂದ್ಕೊಂಡ್ರು.
ಹ್ಮ್
ಆದರೆ ಸನ್ಮಾನ್ಯ DK Shivakumar ಅವ್ರಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಚೆನ್ನಾಗಿ ಏನು ಮಾಡಬೇಕು ಮಾಡಿ ಅವ್ರನ್ನ ನೀನು ಇರಪ್ಪ ನೀನು ಸುಮ್ಮನೆ ಅಂತೇಳಿ ಅವರು ಅಧಿಕಾರಕ್ಕೆ ಬಂದರು. ಆವಾಗ ಆಯಿತು ಅಂತೇಳಿ ಒಪ್ಕೊಂಡ್ರು. ಇವಾಗಲೂ ಕೂಡ ಇವ್ರು ಬಿಡಲ್ಲ, ನೋಡೇ ಬಿಡ್ತೀನಿ ಅಂತೇಳಿ ಹೊರಟಿದ್ದಾರೆ. ಯಾವುದೂ ಆಗೋದಿಲ್ಲ. ಆದರೆ ಒಂದಂತೂ ಸತ್ಯ, ನವೆಂಬರ್ ಕ್ರಾಂತಿ ಆದೇ ಆಗುತ್ತೆ. ಅದು ಯಾವ ರೀತಿ ಆಗುತ್ತೆ ಅಂತೇಳಿ ನೋಡ್ತಾ ಇರ್ಬೋದು
ಯಾವ ಕ್ರಾಂತಿ? ಆಯ್ತು, ಯಾವ ಕ್ರಾಂತಿ ತಿಮ್ಮೇಗೌಡ ಸರ್? ನೀವು ನೋಡಿ, ಒಂದು ಕಡೆ ಮುಖ್ಯಮಂತ್ರಿಗಳ ಬದಲಾವಣೆ ಆಗಲ್ಲ ಅಂತ ಹೇಳ್ತೀರಿ, ಇದೇ ಸಂದರ್ಭದಲ್ಲಿ ಕ್ರಾಂತಿ ಆಗುತ್ತೆ.
ಸರ್. ಅದು ಹೌದು
ಯಾವ ಕ್ರಾಂತಿ ಆಗ್ಬಿಡುತ್ತೆ?
ನೋಡಿ,
ಸರ್, JDSನವ್ರಿಗೆ ಈ ಮುಖ್ಯಮಂತ್ರಿ ಬದಲಾವಣೆ ಕ್ರಾಂತಿ ಇದ್ರ ಬಗ್ಗೆ ಅವರಿಗೆ ಯಾವುದೇ ಅನುಭವ ಇಲ್ಲ.
ನಮ್ಗೆ ಅದ್ರ ಅಗತ್ಯ ಇಲ್ಲ.
ಯಾಕೆಂದ್ರೆ ಅಲ್ಲಿ ಒಬ್ಬರೇ ಇರ್ತಾರೆ CM candidate.
ನೋಡಿ
ಇಲ್ಲಿ ಸಾಮೂಹಿಕ ನಾಯಕತ್ವ, ರಾಷ್ಟ್ರೀಯ ಪಕ್ಷ ಅಂದಮೇಲೆ ಮುಖ್ಯಮಂತ್ರಿ ಸ್ಥಾನಕ್ಕೆ ಲಾಬಿ, ಮಂತ್ರಿ ಸ್ಥಾನಕ್ಕೆ ಲಾಬಿ ಆಗೋದು ಸಾಮಾನ್ಯ.
ನೋಡಿ, ಇಲ್ಲ ಇಲ್ಲೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸನ್ಮಾನ್ಯ ನೋಡಿ ನೋಡಿ, ಮೊದಲೇ ಕಾಂಗ್ರೆಸ್ ಸರ್ಕಾರ ಬಹುಮತ ಬಂದು ಅಧಿಕಾರ ವಹಿಸಿಕೊಂಡಾಗ ಸನ್ಮಾನ್ಯ ನಮ್ಮ ಕುಮಾರಣ್ಣವರು ಸದನದಲ್ಲಿ ಏನು ಹೇಳಿದ್ರು ಗೊತ್ತಾ?
BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇರೆ ಯಾವುದೇ ರಾಷ್ಟ್ರೀಯ ಪಕ್ಷ ಇರ್ಬೋದು.
ನೋಡಿ, ಜನ ನಿಮಗೆ ಬಹುಮತ ಕೊಟ್ಟಿದ್ದಾರೆ, ಒಳ್ಳೆ ಸರ್ಕಾರವನ್ನು ಕೊಡಿ ಅಂತ. ಮೊದಲನೇ ಹಗರಣ ಆಯ್ತಲ್ಲ ಟ್ರಾನ್ಸ್ಪೋರ್ಟ್ ಹಗರಣದಲ್ಲಿ, ಟ್ರಾನ್ಸ್ಪೋರ್ಟ್ ಇಲಾಖೆಯಲ್ಲಿ ಹಗರಣ ಆಯ್ತಲ್ಲ, ಅವತ್ತೇ ಹೇಳುದು ಸದನದಲ್ಲಿ, ನೋಡಿ ದಯವಿಟ್ಟು ಜನಗಳಿಗೆ ಒಳ್ಳೆ, ಕರ್ನಾಟಕದ ರಾಜ್ಯದ ಜನತೆಗೆ ಒಳ್ಳೆ ಅಧಿಕಾರವನ್ನು ಕೊಡಿ, ಭ್ರಷ್ಟಾಚಾರ ಮಾಡಬೇಡಿ ಅಂತ ಹೇಳಿದ್ರು. ನೀವು ಸಪೋರ್ಟ್ ಮಾಡಿದ್ರು ಅವತ್ತು, ಏನಂತ ಅಧಿಕಾರ ನೀವು ಕೊಟ್ಟಿದ್ದಾರೆ, ಒಳ್ಳೆ ಜನತೆಗೆ ಅಧಿಕಾರವನ್ನು ಕೊಟ್ಟಿದ್ರು. ಆದರೆ ನೀವು ಮಾಡಿದ್ದೇನು ಸ್ವಾಮಿ? ಪ್ರತಿಯೊಂದು ಎಲ್ಲ ಇಲಾಖೆಯಲ್ಲೂ ಭ್ರಷ್ಟಾಚಾರ ಆಯ್ತಲ್ಲ, ಯಾವ್ದ್ರಲ್ಲಿ ಬಿಟ್ಟಿದ್ದೀರಾ ಅಂತ ಹೇಳಿ ಸ್ವಾಮಿ. ನೀವು ವಾಲ್ಮೀಕಿ ಹಗರಣ ತಗೊಳ್ಳಿ, ಮತ್ತೆ ಮೂಡಾಗರಣ ಎಂತ ಅದು ಹೇಗೋ ಒಂದು ಏನು ಮಾಡಿದ್ರೆ ಗೊತ್ತಿಲ್ಲ, ಅದು ನಿಮಗೆ ಗೊತ್ತು. ಮತ್ತೆ ಎಲ್ಲ ಇಲಾಖೆಗಳೇ, ಅಬಕಾರಿ ಇಲಾಖೆ ಏನಾಯ್ತು, ಅಬಕಾರಿ ಇಲಾಖೆ ಏನಾಯ್ತು, ಮತ್ತೆ ಇನ್ನೂ ಪ್ರತಿಯೊಂದು ಕಡೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಹೇಳ್ಕೋಬಾರ್ದು ಸರ್, ಅಲ್ಲಿ ಯಾವ ರೀತಿ ನಡೀತಾ ಇದೆ ಅಂತಂದ್ರೆ ಭಗವಂತನಿಗೆ ಒಬ್ಬನಿಗೆ ಗೊತ್ತು.
ಪಾದಯಾತ್ರೆ ಮಾಡಿದವ್ರು ನೀವೇ ಅಲ್ಲ ಸರ್?
ಇವತ್ತು ಏನು ನಡೀತಾ ಇದೆ, viral ಆಗ್ತಾ ಇದೆ.
ಅದೇ BJP ಸರ್ಕಾರದಲ್ಲೂ ಆಯ್ತಲ್ಲ PSI scam ಬಗ್ಗೆ, ಅದನ್ನು ಮಾತಾಡಿ ಸರ್.
ಅಲ್ಲಲ್ಲ ನೋಡಿ, ನಾನು ಬೇರೆ ನೋಡಿ ಸರ್, ನೀವು ಅಧಿಕಾರದಲ್ಲಿ ನೀವು ಅಧಿಕಾರದಲ್ಲಿರೋ
BJP ಅವಧಿಯಲ್ಲ ಆಯ್ತಲ್ಲ
ತನಿಖೆ ಮಾಡಿಸಿ ಸ್ವಾಮಿ,
ನೀವು ನೋಡಿ, ಅಧಿಕಾರದಲ್ಲಿರೋ
PSI scam ಬಗ್ಗೆ, ಅದನ್ನ ಯಾಕೆ
ತನಿಖೆ ಮಾಡಿಸಿ.
ನೀವು,
ನೀವು
ಮಾತಾಡಲ್ಲ ನೀವು?
ನಿಮ್ಮನ್ನ
ಇದ್ದೀರಲ್ಲ, ತನಿಖೆ ಮಾಡಿಸಿ.
ಹಾ, ಮಾತಾಡಿ.
ಕೇಳ್ತಕ್ಕಂಥ ಹಕ್ಕು ಜನಗಳಿಗಿದೆ ಇವಾಗ.
ಪೊಲೀಸ್ ಇಲಾಖೆಯಲ್ಲಿ ಏನು ಅಂತ ನೀವು ಅನ್ಕೊಂಡಷ್ಟು ಏನು
ಸುಮ್ಮನೆ ಅವ್ರು ನೋಡಿ, ಅವ್ರು ಅದಕ್ಕೇನೆ ಅವ್ರ ಮನೇಲಿ ಕೂರಿಸಿದಾರಲ್ವಾ
ಹಾ
ನಡೀತಾ ಇಲ್ಲ ಬಿಡಿ ಸರ್. ನೀವೇನಂದ್ರೆ ಸುಮ್ಮನೆ ತಪ್ಪು ತಪ್ಪು ಮಾಹಿತಿ ಕೊಡ್ಬಿಡಿ. ಕರ್ನಾಟಕ ಪೊಲೀಸ್ ಇಲಾಖೆ ತುಂಬಾ ಸಶಸ್ತ್ರವಾಗಿದೆ, ಸದೃಢವಾಗಿದೆ.
ಸರ್. ಪೊಲೀಸ್ ಇಲಾಖೆ, ನಾನು ಪೊಲೀಸರ ಬಗ್ಗೆ ಹೇಳ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ.
ನೀವು ಅನ್ಕೊಂಡಷ್ಟು ಏನು ದುರ್ಬಲವಾಗಿಲ್ಲ.
ಇಲ್ಲ ಇಲ್ಲ, ಅರ್ಥ ಮಾಡ್ಕೊಳ್ಳಿ, ಪೊಲೀಸರ ಬಗ್ಗೆ ಹೇಳ್ತಾ ಇಲ್ಲ.
ನೀವು ಏನ್ ಗೊತ್ತಾ, ನೀವು ಎರಡೂ
ಇಲಾಖೆಯಲ್ಲಿ ನಡೀತಾ ಇರೋ ಭ್ರಷ್ಟಾಚಾರ
ಇಲಾಖೆ ಅಲ್ಲ ನೋಡಿ, ನಾನು
ಸರ್ಕಾರಗಳ ಜೊತೆ ಅಧಿಕಾರ ಮಾಡಿರೋರು. ನೀವು
ಹಾ,
ಹೇಳ್ತಾ ಅರ್ಥ ಮಾಡ್ಕೊಳ್ಳಿ, ಪೊಲೀಸವರು ನಮ್ಮವ್ರು
ಎರಡು ಪಕ್ಷಗಳ ಜೊತೆ ಅಧಿಕಾರ ಮಾಡಿ
ಈಗ ನೀವು
ಚೆನ್ನಾಗಿದ್ದಾರೆ, ಆದ್ರೆ
ಎರಡು ಅಧಿಕಾರ ಅನುಭವಿಸ್ಬಿಟ್ಟು
BJP ಅವ್ರ ಪಕ್ಕದಲ್ಲಿ ಕೂತಿದ್ದೀರಾ, ಅವ್ರ ಪರವಾಗಿ ನೀವು ಮಾತಾಡ್ಬೇಕು,
ಇಲಾಖೆಯಲ್ಲಿ ಇವತ್ತು
ಈಗ ನೀವು ಪೊಲೀಸ್ ಇಲಾಖೆನ ದೂಷಿಸೋದು
ಮಾತಾಡ್ತೀರಾ
ವೈಫಲ್ಯತೆ ಎದ್ದು ಕಾಣ್ತಾ ಇದೆ, ಅವ್ರನ್ನ ಕಟ್ಟಾಕ್ಬಿಟ್ಟಿದ್ದಾರೆ.
ಹೆಂಗೆ? ಖಂಡಿತ ಇಲ್ಲ, ಇಲ್ಲ ಇಲ್ಲ.
ಅದೇ ಹೇಳ್ತಾ ಇರೋದು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.
ಆ ಥರ ಕಟ್ಟಾಕಿದಿದ್ರೆ ನಿಮಗೆ
ನೋಡಿ ನೋಡಿ, ಒಂದ್ ನಿಮಿಷ, ಈಗ ನಿನ್ನೆ ನಾನು ನೋಡ್ತಾ ಇದ್ದೆ, ಉದಾಹರಣೆ ಪೊಲೀಸ್ ಇಲಾಖೆನ ಯಾವ ರೀತಿ ಕಟ್ಟಾಕಿದೆ ಅಂದ್ರೆ, ನಿನ್ನೆ Mysuru ದಸರಾ ನೋಡ್ತಾ ಇದ್ದೆ, ಪಾಸ್ ಕೊಟ್ಟಿದ್ದಾರೆ, ಪಾಸಲ್ಲಿ ಕೂಡ ಗೋಲ್ಮಾಲ್ ಅಂತ ಜಗಳ
Thimmegowda sir, Thimmegowda sir, Thimmegowda sir,
ಅದೆಲ್ಲ
ಮಾಡ್ತಿದ್ದಾರೆ.
ಇದೆಲ್ಲ
ಸರ್ವೇ ಸಾಮಾನ್ಯ. ಆ ಥರ ಎಲ್ಲ
ಸರ್?
ಇಟ್ಕೊಂಡು ನಡೀತಲ್ಲ
ಅದು
ಏನ್ ಹೇಳ್ತೀರಿ ಅದಕ್ಕೆ?
ಕಾನೂನು ಸುವ್ಯವಸ್ಥೆಗಳೆಲ್ಲ
ಅಂತ
ಪಾಪ ಏನ್
ಗೋಲ್ಮಾಲ್ ಅಲ್ಲ,
ನಡಿಬೇಕಾದ್ರೆ
ಮಾಡ್ಕೋತೀರಿ ಜನ, ಏನ್
ನಿರೀಕ್ಷೆಗಿಂತ ಜನ
ಒಂದು
ಮಾಡ್ಬೇಕು? ಆ
ಜಾಸ್ತಿ ಬಂದಾಗ ಆ ತರ
ರಾಜ್ಯದಲ್ಲಿ
ಪಾಸ್ಗಳು ಪಾಸ್ ಇರ್ತಾವಲ್ವಾ
ಸಮಸ್ಯೆಗಳು ಎಲ್ಲ ಕಡೆನೂ ಆಗ್ತದೆ
ನಿರೀಕ್ಷೆಗಿಂತ ಯಾಕೆ ಕೊಟ್ರು ಜಾಸ್ತಿ
ನೋಡಿ, ಈಗ ಪಾಸ್ ಎಷ್ಟು ಪ್ರಿಂಟ್ ಆಗಿರೋ ಅಷ್ಟು ಇರ್ಲೇಬೇಕಲ್ವ ಸರ್?
ಆಗ್ತದೆ.
ಅವೈಜ್ಞಾನಿಕವಾಗಿ ಆಗಿದೆ ಅಂತ.
ಫುಲ್ ಹೆಂಗಾಗುತ್ತೆ ಅದು?
ಇಲ್ಲ.
ಯಾವ ರೀತಿ ಆಗುತ್ತೆ
ಏನಂದ್ರೆ ನೋಡಿ, ಅಪರಾಧ ಚಟುವಟಿಕೆಗಳು ಏನ್ ನಮ್ಮ ಕರ್ನಾಟಕದಲ್ಲಿ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಬಹಳ ಕಡಿಮೆ.
ನೋಡಿ.
ಲಾ ಅಂಡ್ ಆರ್ಡರ್ ತುಂಬಾ ಚೆನ್ನಾಗಿದೆ.
ನಾನು ಅದನ್ನ ಹೇಳ್ತಾನೆ, ಅದಲ್ಲ ಒಂದು ನಿಮಿಷ, ಅದಲ್ಲ.
ನೀವು ಇಲಾಖೆ ಬಗ್ಗೆ
ಉಲ್ಟಾ ಹೇಳ್ತಾ ಇದ್ದೀರಾ ಸ್ವಾಮಿ,
ಆದ್ರೆ ನೋಡಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಹೇಳ್ತೀನಿ
ದೂಷಿಸಾಗಿಲ್ಲ.
ನೀವು ಉಲ್ಟಾ ಹೇಳ್ತಾ ಇದ್ದೀರಾ.
ಕೇಳಿ, ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಅದೆಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಈ ಸರ್ಕಾರ ನೋಡಿ ಸರ್, ಯಾವಾಗಲೂ ಸರ್ಕಾರ ಯಾವ ರೀತಿ ಇರ್ತೋ ಆ ರೀತಿ ಎಲ್ಲ ಇಲಾಖೆಗಳು ಇರ್ತವೆ. ಈ ಸರ್ಕಾರ ಹೇಳ್ತಾರೆ ಅದನ್ನ ಹೇಳ್ತಾ ಇರೋದು ನಾನು, ಅದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದೇ ಯಥಾ ರಾಜ ತಥಾ ಪ್ರಜೆ ಅನ್ನಂಗೆ ನೀವು ಹೇಳಿದಾಗ
ನಮ್ಮ ಪೊಲೀಸ್ ಇಲ್ಲ ಇವ್ರು ಮಾಡ್ತಾ ಇದ್ದಾರೆ ಎಲ್ಲ ಇಲಾಖೆಗಳಲ್ಲಿ ಅಂತೇಳಿ.
ಅದೇ ನಾನು ಹೇಳಿದ್ದು, ಅದೇ ಸಂಬಂಧಪಟ್ಟಾಗ ಇಲಾಖೆಯಲ್ಲಿ ಏನು ಆ ಥರ ಅವ್ಯವಹಾರ ನಡೀತಾ ಇಲ್ವಲ್ಲ
ಪೊಲೀಸರ ಬಗ್ಗೆ ಇಲ್ಲ, ಪೊಲೀಸವ್ರ ಬಿಡಿ, ಇವತ್ತು ಅದರಿಂದನೇ ನಮ್ಮ ರಾಜ್ಯದ ಪೊಲೀಸರು ಇವತ್ತು ನಮ್ಮ ಇಂಡಿಯಾದಲ್ಲಿ ನಂಬರ್ 1 ಇದ್ದಾರೆ, ಅದೆಲ್ಲ ಹೇಳ್ತಾ ಇರೋದು. ಆದರೆ ಇವತ್ತು ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದೆಲ್ಲ ಬೇಕಿತ್ತಾ? ನಾವು ಹೇಳ್ತೀವಿ, ನೀವು ಏನಾರು ಮಾಡ್ಕೊಳ್ಳಿ ಸ್ವಾಮಿ, ಇವ್ರು ಬಿಡಲ್ಲ, ಅವ್ರು ತಗೊಳ್ಳಲ್ಲ, ಅದ್ರ ಒಂದು ತೀರ್ಮಾನ ಮಾಡಲಿ. ಒಂದ್ ಕಡೆ ಹೈಕಮಾಂಡ್ ವೀಕ್ ಆಗಿದೆ, ಒಂದ್ ಕಡೆ ಹೈಕಮಾಂಡ್ ವೀಕ್ ಆಗಿದೆ, ಒಂದ್ ಕಡೆ ಹೈಕಮಾಂಡ್ ವೀಕ್ ಆಗಿದೆ,
ಸರ್. ನೀವು ಹೇಳ್ದಂಗೆ ಇವರು ಅಧಿಕಾರ ಬಿಟ್ಕೊಡೋ ಜಾಯಮಾನ್ದವ್ರಲ್ಲ ಇವರು ಸಿದ್ದರಾಮಯ್ಯ ಅವರು.
ಓಕೆ ಓಕೆ, ಟೈಮ್ ಆಯ್ತು,
ಒಂದ್ ಕಡೆ ಮಂತ್ರಿಗಳು ಮಾತಾಡ್ತಾರೆ, MLAಗಳು ಮಾತಾಡ್ತಾರೆ,
ಪೊಲೀಸ್
ಟೈಮ್ ಆಯ್ತು,
ಸರ್,
ಎಷ್ಟು
ಆಯ್ತು,
ಸ್ವಾಮಿ,
ಬಲಿಷ್ಠವಾಗಿದೆ ಅಂದ್ರೆ
ಓಕೆ, ಟೈಮ್ ಆಯ್ತು. ಓಕೆ,
ನೀವು ಅಭಿವೃದ್ಧಿ ಬಗ್ಗೆ
ಈ ಹಿಂದೆ
ಟೈಮ್ ಆಯ್ತು,
ಯಾಕೆ ಮಾತಾಡ್ತಾ ಇಲ್ಲ?
ನಡೆದಿರ್ತಕ್ಕಂಥ ಹೈ ಪ್ರೊಫೈಲ್ ಕೇಸ್ಗಳ
ಆಯ್ತು.
ಈಗ
ವಿಚಾರಣೆಗಳಿರ್ಬೋದು, ಅಲ್ಲಿ ಆಗಿರ್ತಕ್ಕಂಥ
Okay, thank you so much. ನಾಲ್ಕು ಜನರು ಕೂಡ
ಕೊನೆಯದಾಗಿ.
ಶಿಕ್ಷೆಗಳಿರ್ಬೋದು, ಅದ್ರ ಮೇಲೆ ನೀವು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ thank you so much.